ಹಲೋ ಕನ್ನಡ ಮಾತಾಡ್ರಿ, ಯಾಕೆ ಕನ್ನಡ ಬರಲ್ವಾ? ಈ ರೀತಿ ಬೇರೆ ಭಾಷೆ ಮಾತಾಡಿದಾಗ ಕೆಲವರು ಕಮೆಂಟ್ಸ್ ಹಾಕಿರೋದನ್ನ ನೀವು ನೋಡಿರ್ಬೋದು. ಬಟ್ ಆ ಕಮೆಂಟ್ಸ್ ಹಾಕಿರೋ ಎಷ್ಟೋ ಜನರಿಗೆ ಬೇಸಿಕ್ ಕ್ವಶನ್ಸ್ ಕೇಳಿದ್ರೆ ಕನ್ನಡದ ಬಗ್ಗೆ, ನಮ್ಮ ಕನ್ನಡದ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದೆ, ಕನ್ನಡದ ಮೊದಲ ಕವಿ ಯಾರು, ಕನ್ನಡದ ಮೊದಲ ಶಾಸನ ಯಾವುದು, ಅಥವಾ ನಾವು ಕನ್ನಡ ರಾಜ್ಯೋತ್ಸವನ ಯಾಕೆ ಆಚರಿಸ್ತೀವಿ ಅಂತ ಕೇಳಿದ್ರೆ ತುಂಬಾ ಜನರಿಗೆ ಉತ್ತರನೇ ಗೊತ್ತಿರಲ್ಲ. ಬಟ್ ನಾವು ಕನ್ನಡ ರಾಜ್ಯೋತ್ಸವನ ಯಾಕೆ ಆಚರಿಸ್ತೀವಿ? ಈ ದಿನ ಅಂದ್ರೆ ನವೆಂಬರ್ 1, 1956ರಲ್ಲಿ ಕನ್ನಡ ಮಾತಾಡೋ ಎಲ್ಲಾ ಜನರು ಒಂದೇ ರಾಜ್ಯಕ್ಕೆ ಬಂದು ಸೇರಿದ್ರು. ಅಂದ್ರೆ ಇವರೆಲ್ಲ ಮುಂಚೆ ಎಲ್ಲಿದ್ರು? ಹಳೆ ಮುಂಬೈ, ಮದ್ರಾಸ್, ಹೈದರಾಬಾದ್, ಮೈಸೂರು ಈ ರಾಜ್ಯಗಳಲ್ಲಿದ್ರು. ಎಸ್, ಆಗ ಮೈಸೂರು ಕೂಡ ಒಂದು ರಾಜ್ಯ ಆಗಿತ್ತು. ಆಮೇಲೆ 1973ರಲ್ಲಿ ಮೈಸೂರನ್ನ ಮತ್ತೆ ಕರ್ನಾಟಕ ಅಂತ ಮರುನಾಮಕರಣ ಮಾಡಲಾಯಿತು. ಸೊ ಇವತ್ತು ನಮ್ಮ ಕರ್ನಾಟಕದ ಹುಟ್ಟಿದ ಹಬ್ಬ, ಇದನ್ನೇ ನಾವು ರಾಜ್ಯೋತ್ಸವ ಅಂತ ಆಚರಿಸ್ತೀವಿ. ನನ್ನ ಎಲ್ಲಾ ಪ್ರೀತಿಯ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.